ಕರಡಿ ದಾಳಿಗೆ ಗಂಭೀರವಾಗಿ ಗಾಯಗೊಂಡಂತಹ ಕೂಲಿಗಾರ. ಹೌದು, ಕೆಲಸಕ್ಕೆಂದು ನಡೆದು ಬರುತ್ತಿದ್ದ ದೇವರಾಜ ನಿಂಗಪ್ಪ ಡೊಳ್ಳೆಸರ ಮೇಲೆ ಎರಡು ಕರಡಿಗಳು ಏಕಕಾಲದಲ್ಲಿ ಏಕಾಏಕಿ ದಾಳಿ ನಡೆಸಿದಂತಹ ಪರಿಣಾಮ ಆತ ಗಂಭೀರವಾಗಿ ಗಾಯಗೊಂಡ ಘಟನೆ ಇಂದು ಬೆಳಿಗ್ಗೆ ದಾಂಡೇಲಿ ತಾಲೂಕಿನ ಕೋಡಂಬಿ ಹಳ್ಳಿಮನೆ ಕಾಡಿನಲ್ಲಿ ನಡೆದಿದೆ. ಎರಡು ಕರಡಿಯಿಂದ ತಪ್ಪಿಸಿಕೊಂಡು ಓಡೋಡಿ ಮನೆ ಸೇರಿದ ದೇವರಾಜನನ್ನು ಕುಟುಂಬದವರು ಶಿರಸಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಡಿಸಿದ್ದಾರೆ. ದೇವರಾಜ್ ಅವರ ಕೈಕಾಲು ಮತ್ತು ಬೆನ್ನಿಗೆ ತೀವ್ರ ಸ್ವರೂಪದ ಗಾಯಗಳಾಗಿವೆ.
ನಿಮ್ಮ ಹೆಸರೇನು ರೀ? ಮಾತಾಡ್ತಾರಲ್ಲ.
ದೇವರಾಜ್ ರೀ.
ಊರು?
ಕೋಡಂಬಿ ರೀ.
ಕೋಡಂಬಿ. ಏನಾಯಿತು?
ನಾ
ಕೆಲ್ಸಕ್ಕೆ ಹೊಂಟಿದ್ದೆ ರೀ ಬೆಳಗ್ಗೆ ಮುಂಜಾನೆ.
ಹಾಂ.
ಆವಾಗ ಅಲ್ಲಿ ಟಾಯ್ಲೆಟ್ ಅಂತ ಹೋಗಿದ್ದೆ.
ಹಾಂ.
ಅಲ್ಲೇ ಜಂಗಲ ರೋಡ್, ಬೈಕ್ ರೋಡ್ನಾಗ ನಿಲ್ಲಿಸಿ ಆ ಕಡೆ ಹೋಗಿದ್ದೆ ರೀ.
ಹಾಂ. ಹಾಂ. ಹ್ಞೂ.
ಅವಾಗ ಕರಡಿ ಅಟ್ಯಾಕ್ ಮಾಡಿಬಿಡ್ತು ರೀ.
ಸಿಂಗಲ್ ಇತ್ತಾ ಅಥವಾ ಎರಡಿದ್ವಾ?
ಎರಡು ಇದ್ದವು ರೀ. ಹಾಂ,
ಹಾಂ ಹಾಂ. ಆ ಸೈಡ್ ಇದೆ ಕರಡಿ ಇದೆ, ನಿಮ್ಗೆ ಗೊತ್ತಾ ನಿಮ್ಗೆ?
ಕರಡಿ ಇದೆ, ಜಂಗಲ್ ಏರಿಯಾ ರೀ.
ಹಾಂ. ಮೊದಲು ನೋಡಿದ್ರ ನೀವು?
ನೋಡಿಲ್ಲ ರೀ.
ಹಾಂ.
ಆ ಸಡನ್ಲಿ ನಾನು ಟಾಯ್ಲೆಟ್ ಕುಂತಾಗ ಬಂತಲ್ಲ ರೀ ಅದು ಸಡನ್.
ಒಂದೇ ಸರ್ತಿ ಬಂದ ಅಟ್ಯಾಕ್?
ಹ್ಞೂ, ಹಿಂದಿಂದ ಬಂತು ರೀ.
ಎದುರುಗಡೆಯಿಂದ ಬಂತ, ಹಿಂದಿಂದ?
ಅಲ್ಲೇ ನಮ್ಮ ಹೊಲ್ದು ಅಂತಲ್ರಿ, ನಮ್ಮ ಕೆಲ್ಸಕ್ಕೆ ಬರ್ತದವ.
ಕಡೆಗೆ
ಕಡೆಗೆ ಅಲ್ಲಿಂದ ಬಿಟ್ಟು ಹೋದವು. ನಾನು ಗುಂಡಿಗೆ ಬಿದ್ದು, ನೀರು ಗುಂಡಿಗೆ ಬಿದ್ದುಬಿಟ್ಟೆ.
ಹಾಂ.
ಆಮೇಲೆ ಬಿಟ್ಟು ಹೋಗ್ಬಿಟ್ಟವು. ಚೀರಾಡಕತ್ಬಿಟ್ಟೆ ನಾನು.
ಓಹೋ. ಕಡೆಗೆ ಹೆಂಗೆ ಹಂಗೆ ಓಡ್ ಬಂದ್ರ ಅಲ್ಲಿಂದ?
ಅಲ್ಲಿಂದ ಓಡಿ ಬರಕ್ಕೆ ಆಗಲಿಲ್ಲ ರೀ. ನಿಧಾನ ಕೂಗಿ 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 ಅವು ಆ ಕಡೆ ಹೋದವು.
ಹಾಂ.
ನಂಗೆ ಚೀರಾಡಕತ್ತಲ್ಲ ರೀ, ಅವಾಗ ಅವು ಹೋಗ್ಬಿಟ್ಟವು.
ಹಾಂ ಹಾಂ. ಹಾಂ. ಅಲ್ಲ, ನೀವು ಜನ ನಿಮ್ಗೆ ಜನ ಬಂದ್ರ ಅಥವಾ ನೀವೇ ಹೆಂಗೆ?
ಹಗರ್ಕ ಬಂದಾನ್ರಿ ಹಿಂಗೆ.
ಇಲ್ಲ ರೀ, ಅಲ್ಲಿಂದ ಹಗುರ್ಕ ಬಂದ್ರೆ ನಾನು ರೋಡಿಗೆ ಬಂದೆ.
ಹಾಂ ಹಾಂ. ಹ್ಞೂ.
ಆಮೇಲೆ ಜನ ಬಂದರು.
ಹ್ಞೂ. ಅನಾಹುತ ಆಗೈತಪ್ಪ ನಮ್ಮ ಸೌಕಾರ. ಆಗೈತೆ, ಭಾಳ ಆಗೈತೆ.
ಉತ್ತರ ಕನ್ನಡ ಜಿಲ್ಲೆಯ ಮಹೀಂದ್ರಾ ವಾಹನಗಳ ಮಾಲೀಕರೇ, ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ. ಅದು ಕೂಡ ತುಂಬಾ ಹತ್ತಿರ. ಕುಮಟಾ ಬಸ್ ಸ್ಟ್ಯಾಂಡ್ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಬಲಗಡೆ ಇರುವ ಸುಮನ್ಸ್ ಬಿಲ್ಡಿಂಗ್ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ನಲ್ಲಿ ಮಹೀಂದ್ರಾ ವಾಹನಗಳಾದ ಬೊಲೆರೋ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರಾ ಪಿಕಪ್ಗಳಲ್ಲಿರುವ ಸುಫ್ರೋ, ಜೀತೋ, ಮೆಕ್ಸಿಮೋ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ X U V five O T U V, K U V, Xylo, Neo ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ. ಮಹೀಂದ್ರಾ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ. ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಳಿಕೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸೆಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ.
ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ. ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮನ್ಸ್ ಬಿಲ್ಡಿಂಗ್ ಅಲ್ಲಿ ಕಾಣುವಂತಹ ಮಹೇಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ಗೆ ಬನ್ನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ nine four eight two six two seven four two zero ಅಥವಾ double seven six zero four eight four eight four ಸೆವೆನ್ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ seven six one nine three five seven four two zero ಅಥವಾ nine four eight two six two seven four two zero. ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್, ಕುಮಟಾ, ಸುಮನ್ಸ್ ಬಿಲ್ಡಿಂಗ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven six one nine three five seven four two zero ಅಥವಾ double seven six zero four eight four eight four ಸೆವೆನ್ಗೆ.